ಇನ್ನೊಂದು F I R F I R ಅಂತ ಅದ್ ಎಷ್ಟ್ ಹಾಕ್ಬೇಕು ಅಂತಿದ್ದೀರಾ ನನ್ ಮೇಲೆ?
ಯಾರಮ್ಮ ಮಾತಾಡೋದು?
ನಾನು ಪವ್ಯಣ್ಣ.
ಹೇಳಮ್ಮ ಪವಿ.
ಅಲ್ಲ ಅಣ್ಣ, ನಾನೇನು ಗೊತ್ತು ನಿಮ್ಗೂ, ನಾನು ಅಂತ ತಪ್ಪು ಮಾಡಿಲ್ಲ ಅಂತ ಗೊತ್ತು ನಿಮ್ಗೆ. ಆದ್ರೆ ನಾನ್ ಬಾಯಿ ತಪ್ಪು ಮಾತಾಡಿದ್ದೀನಿ, ಹೌದು. ನನ್ ಕೋಪ ನೋವ್ನಲ್ಲಿ ಮಾತಾಡಿದ್ದೀನಿ, ನೊಂದಿದ್ದೀನಿ ಸಿಕ್ಕಾಪಟ್ಟೆ.
ಹಾ.
ಆದ್ರೆ ಮತ್ತೆ ಮತ್ತೆ ಇದ್ ಮಾಡಿ ನಾನು ಎಫ್ I R, ನಂಗೆ ಹನಿ ಟ್ರಾಪ್ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಯಾವ ಕೇಸ್ ಬಗ್ಗೆ ಗೊತ್ತಿಲ್ಲ.
ಹ್ಮ್.
ಬರೀ ನನಗ್ ಗೊತ್ತಿರೋದು ಅಂಬೇಡ್ಕರ್ ಅಂಬೇಡ್ಕರ್ ಸಿದ್ಧಾಂತಗಳು ಅಷ್ಟೇ ನನಗ್ ಗೊತ್ತಿರೋಳಗೆ ಮತ್ತೆ ಮತ್ತೆ ಎಫ್ I R ಹಾಕಿ ಹಿಂಗ್ ತುಳಿತಾ ಇದೀರಲ್ಲ, ಇದು ಯಾವ ನ್ಯಾಯ ಅಂತ ಗೊತ್ತಿಲ್ಲ.
ಯಾರು ನಿನ್ ಮೇಲೆ ಎಫ್ I R ಯಾರು ಹಾಕಿದ್ರಮ್ಮ?
ಅದ್ ಯಾರ್ ನಂಗೇನ ಗೊತ್ತು, ನನ್ನ ಹೆಸರು ಬಂದಿದಲ್ಲ ಅಲ್ಲಿ ಭಾಸ್ಕರ್ ಪ್ರಸಾದ್ ಹಾಕ್ಸವ್ರೆ ಅಂತ ಹೇಳ್ತಾರೆ.
ನೀನೇನ್ ಮಾಡಿದೆ ಭಾಸ್ಕರ್ ಪ್ರಸಾದ್ ಅವ್ರಿಗೆ? ಹಾ, ನನ್ ಕಣ್ಣು ಮುಂದೆ ನೀನ್ ಎರಡೂವರೆ ಲಕ್ಷ ರೂಪಾಯಿ ದುಡ್ಡು ಡಿಮ್ಯಾಂಡ್ ಮಾಡಿಲ್ವಾ?
ನಿಮ್ಗೂ ಗೊತ್ತಲ್ಲಣ್ಣ. ಡಿಮ್ಯಾಂಡ್ ಅಲ್ಲ ಅದು, ಸ್ಕೂಲ್ ಫೀಸ್ ಹಿಂಗಿರುತ್ತೆ ನೀವೆಲ್ಲ ಮಾತಾಡಿದಿಕ್ಕೆ ಅಲ್ಲ, ಡಿಮ್ಯಾಂಡ್ ಅಲ್ಲ ಅದು.
ಒಂದ್ ನಿಮಿಷ ರಮ್ಮ, ಆಯ್ತು, ಒಂದ್ ನಿಮಿಷ ಇರಿ, ಎರಡು ಒಂದ್ ನಿಮಿಷ ಅಮ್ಮ.
ನಿಮ್
ಭಾಸ್ಕರ್ ಪ್ರಸಾದ್ ನಂಬರ್ಗೆ ನೀನೇ ಎಲ್ಲಾ ಕೆಟ್ಟ ಕೆಟ್ಟದ ಮೆಸೇಜ್ ಮಾಡಿದ್ಯಾ. ನಾನು ಇರಿ ಒಂದ್ ನಿಮಿಷ, ನಾನು ಮಾತಾಡ್ತೀನಿ, ಟೈಮ್ ಕೊಡಿ ಎರಡು ಎರಡು ಸೆಕೆಂಡು.
ಮಾ- ನಾನು ಮಾಡಿದ್ದೀನಿ.
ನನಗೆ ಮೂವತ್ನಾಲ್ಕು ವರ್ಷ ಏಜು, ಗಂಡ ಇಲ್ಲ, ಮಾಡ್ಬೇಕು, ಫೋನ್ ರಿಸೀವ್ ಮಾಡಿ ಅಂತ ಇನ್ನೂರು ಮೆಸೇಜ್ ನಿನ್ನ ಮೊಬೈಲ್ ಇಂದಾನೇ ಮಾಡಿದ್ಯಾ, ಕರೆಕ್ಟಾ?
ಹ್ಮ್.
ಸರಿ, ನಾವು ಒಬ್ರು ಹೋರಾಟಗಾರ ಅಂತ ನಾನ್ ನಿನ್ ಸಪೋರ್ಟ್ ಆಗಿ ಬಂದೆ, ಆಯ್ತಾ?
ಹ್ಮ್.
ತಡಿಯಪ್ಪ, ಪವಿತ್ರ ಒಂದ್ ದಲಿತ ಹೆಣ್ಮಗಳು, ಅವಳು ಒಳ್ಳೇದ್ ಮಾಡೋಣ ಅಂತ. ಬಟ್ ಅಲ್ಲಿ ಹೋಗಿ ಮೆಸೇಜ್ ಹೋದ್ಮೇಲೆ ನನ್ಗೆ ಗೊತ್ತಾಯ್ತು ನಿಂದೇ ತಪ್ಪು ಅಂತ. ನಾವ್ ನ್ಯಾಯ ಮಾತಾಡಿದ್ ತಪ್ಪಾ ಹೇಳಮ್ಮ? ಹಾ, ಇರಮ್ಮ ಒಂದ್ ನಿಮಿಷ.
ಇಲ್ಲ ಅಣ್ಣ, ನ್ಯಾಯ ಮಾತಾಡಿ ಅಲ್ಲ,
ನಾನು ನ್ಯಾಯ ಮಾತಾಡದ್ಮೇಲೆ ನೀನ್ ಏನಂದೆ, ಭಾಸ್ಕರ್ ಪ್ರಸಾದ್ ಅವರು ನನ್ ಸಾರಿ ಕೇಳಿ ಅಲ್ಲಿ ಮುಗಿಸ್ಬಿಡೋಣ ಅಂತ ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಎರಡೂವರೆ ಲಕ್ಷ ದುಡ್ಡು ಕೊಡಿ ಅಂತ ಡಿಮ್ಯಾಂಡ್ ಮಾಡ್ತೀಯಲ್ಲ ನೀನು, ಇದು ಹನಿ ಟ್ರಾಪ್ ಅಲ್ದೆ ಇನ್ನೇನಮ್ಮ ಇದು?
ಡಿಮ್ಯಾಂಡ್ ಎಲ್ಲಣ್ಣ ಮಾಡಿದೆ ನಾನು, ಡಿಮ್ಯಾಂಡ್ ಎಲ್ಲ ಮಾಡಿದ್ದು ನನ್
ಹಾ, ಮಾಡ್ದಲ್ಲಮ್ಮ ಎರಡು ಒಂದ್ ನಿಮಿಷ, ಎರಡೂವರೆ ಲಕ್ಷ ಕೊಡಿ, ಇಲ್ಲ ನಾನು ಫೇಸ್ಬುಕ್ ಅಲ್ಲಿ ಹಾಕ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ನನಗೆ ಗೊತ್ತು ಅದ್ ಏನ್ ಮಾಡ್ಬೇಕಂತ ನಿಮ್ ಮಾನ ಮರ ತೆಗಿತೀನಿ ಅಂತ ನೀನ್ ಹೇಳಿಲ್ವಾ?
ಡಿಮ್ಯಾಂಡ್ ಅಲ್ಲ ಅಣ್ಣ, ಯ- ಇಲ್ಲ ನಾನು ಡಿಮ್ಯಾಂಡ್ ಅಲ್ಲ ನನ್ ನನ್ ಹೌದು, ಹೇಳ್ ನಾನು ಹೇಳಿದ್ದು ನನ್ನ ಮಗ್ಳಿಗೆ ಖರ್ಚು ಎರಡ್ ಲಕ್ಷ ಗಂಟ ಬೀಳ್ತದೆ, ಆದ್ರೆ ನನ್ನ ಮಗ್ಳಿಗೆ ನಾನು ಜೀತ ಮಾಡಾದ್ರು ಕೊಡ್ತೀನಿ, ನಂಗೆ ಹಣ ಬೇಡ,
ಆತ್ಮಸಾಕ್ಷಿಗೆ ಹೇಳು, ಆತ್ಮಸಾಕ್ಷಿಗೆ ಹೇಳಮ್ಮ, ಈ ಮಾತು ಹೇಳಿದ್ದು ಹೇಳಿಲ್ವ ಹೇಳು. ಹಾ, ಒಂದ್ ನಿಮಿಷಮ್ಮ, ನೀನು ಎರಡೂವರೆ ಲಕ್ಷ ಕೇಳಿದೆ, ಏನು ಕೊಡ್ಬೇಕು ಅವ್ರು ಭಾಸ್ಕರ್ ಪ್ರಸಾದ್ ನಿನ್ಗೆ ಅಮೌಂಟು?
ಹಣ ನನಗ್ ಬೇಡ ಅಂತಂದೆ. ಅಲ್ಲ ನನ್ ನಂಗ್ ಕೊಡುವಂತ ನನ್ ಕೇಳಲಿಲ್ಲ ಅಣ್ಣ. ಇವ್ರು ಭಾಗ್ಯಂದ್ರ ಸರ್ ಯಾರು ಇನ್ನೊಮ್ ಇನ್ನೊಬ್ರು.
ಇಲ್ಲಮ್ಮ, ನಾನು ಸಾಕ್ಷಿ ಇದ್ದೀನಿ, ಹರಿರಾಮ್ ಸರ್ ಸಾಕ್ಷಿ ಇದ್ದಾರೆ, ಆಯ್ತಾ? ರಮೇಶ್ ಅಣ್ಣ ಸಾಕ್ಷಿ ಇದ್ದಾರೆ, ಮಂಜುಳಾ ಮೇಡಮ್ ಸಾಕ್ಷಿ ಇದ್ದಾರೆ, ಎಲ್ಲಾರು ನಮ್ಮ ಮುಂದೆನೆ ಎರಡೂವರೆ ಲಕ್ಷ ರೂಪಾಯಿ ನೀನ್ ಬೆಳಿಗ್ಗೆ ಇಟ್ಟಿಲ್ವೇನಮ್ಮ ಹೇಳಮ್ಮ?
ನಾನು ಹಣ ದುಡ್ಡಿನ ವಿಚಾರ ಎತ್ತಿದ್ದು. ಅದೇ ನನ್ ಮಗ್ಳ ಖರ್ಚು ಎಷ್ಟ್ ಬರ್ತದ ನೀವೊಂದ್ ಎಲ್ಲಾ ಸೇರ್ಕೊಂಡು ಫೀಸ್ ಕಟ್ಟೋಣ.
ನಿ- ನಿನ್ ಮಗಳು ಖರ್ಚು ಅವ್ರು ನೋಡಕ್ಕೆ ಅವ್ರೇ ನಿನ್ ಗಂಡನೇನಮ್ಮ?
ಇಲ್ಲ ಅವ್ರಿಗೆಲ್ಲ ಅಣ್ಣ, ನೀವೆಲ್ಲ ಮಾ- ನೀವೆಲ್ಲ ಮಾತಾಡುದ್ರಲ್ಲಣ್ಣ, ಖರ್ಚು ಈಗ ನಿಮ್ ಮಗ್ಳ ಖರ್ಚು ಎಷ್ಟ್ ಬರ್ತದೆ ಅಂತ ಕೇಳಿದ್ರಲ್ಲ.
ಇಲ್ಲ ನಿಮ್ ಸಂಬಂಧಿಕರೇನಮ್ಮ? ಮತ್ತೆ? ಹಾ, ನನ್ನ ಫೇಸ್ಬುಕ್ ಅಲ್ಲಿ ಪಿ ಮೂರ್ತಿ ಇಡಿಯಟ್ ಅಂತ ಕಳ್ಸಿದ್ಯಲ್ಲ ನೀನು. ಆ.
ಕೇಳಮ್ಮ ಒಂದ್ ನಿಮಿಷ.
ಹೇಳ್ತಿಲ್ವಣ್ಣ, ನಾನ್ ನೋವಿನಲ್ಲಿ ಕೋಪದಲ್ಲಿ
ನಾನು ಮಾಡಿರೋ ಹೋರಾಟ, ನಾನ್ ಮಾಡಿರೋ ತ್ಯಾಗ ಒಂದು ಸರಿ ನೋಡು ಏನ್ ಮಾಡಿದ್ದು ಅಂತ. ಇನ್ನೊಬ್ಬರ ಬಗ್ಗೆ, ಲೀಡರ್ ಬಗ್ಗೆ ಹಗುರವಾಗಿ ಮಾತಾಡೋದು ದೊಡ್ಡದಲ್ಲಮ್ಮ, ಆಯ್ತಾ?
ನಾನು
ನಮಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ. ಸಾಕಷ್ಟು ಹೆಣ್ಮಕ್ಳ ಪರವಾಗಿ ಎಷ್ಟು ಹೋರಾಟಗಳು ಮಾಡಿದೀವಿ ನಾವು, ಆಯ್ತಾ? ಅರ್ಧ ರಾತ್ರಿ ಎದ್ದೋಗಿ ಹೆಣ್ಮಕ್ಳನ್ನ ಯಾಕೆ ಕೊಡ್ಸಿದೀನಿ ನಾನು? ಏನಮ್ಮ, ನಾವೇನು ಹೆಣ್ಮಕ್ಳ ವಿರೋಧಿಗಳಲ್ಲ ನಾವು.
ನೋಡೋಣ, ನಾನು ಆಯ್ತು ಇವಾಗ ನಾವು ತಪ್ಪು ಮಾ ನಾನ್ ದುಡುಕಿ ಮಾತಾಡಿದ್ದೀನಿ.
ನಮ್ಮನೇಲಿ ಹೆಣ್ಮಕ್ಳಿದ್ದಾರೆ, ನಮ್ಮನೇಲಿ ಹೆಣ್ಮಕ್ಳಿದಾರಮ್ಮ. ನನ್ನ ಮಗಳು ಎಲ್ ಎಲ್ ಬಿ ಲಾಯರು, ಆಯ್ತಾ?
ನಾನು ಅಣ್ಣ ಇವಾಗ ತಪ್ಪಿ ದುಡುಕಿ ಮಾತಾಡಿದ್ದೀನಿ ಅಣ್ಣ.
ಹಾ,
ನನ್ಗೆ ಏನಂದ್ರೆ ಕೋಪದ ಕೈಲಿ ಬುದ್ಧಿ ಕೊಟ್ಟೆ ನಾನು, ನನ್ ಟೈಮ್ ಹಂಗಿತ್ತು ಮಾತಾಡ್ದೆ.
ಮತ್ತೆ ಹ್ಮ್ ಈಗ ಒಂದ್ ನಿಮಿಷ ಅಮ್ಮ, ಸಂಪತ್ ಸುಬ್ಬಯ್ಯ ಒಂದು ಒಂದು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಸೆಟ್ಲ್ಮೆಂಟ್ ಮಾಡ್ಕೊಂಡಿಲ್ವಾ? ಅವನು ನಿನ್ಗೇನ್ ಸಂಬಂಧ?
ಅವನು ಅಣ್ಣ ನನ್ ದುಡ್ಡು ಕಣಣ್ಣ, ಅದು ನಂದು.
ಒಂದ್ ನಿಮಿಷ, ಈ ಸಂಪತ್ ಸುಬ್ಬಯ್ಯ ಹೇಳಿರೋಂತ ರೆಕಾರ್ಡ್ ಇದೆ. ಮತ್ತೆ ಅವನ್ಯಾರ ನವೀನನ ಹತ್ರ ದುಡ್ಡು ಇಸ್ಕೊಂಡಿಲ್ವಾ ನೀನು?
ಅಣ್ಣ ಈ ದುಡ್ಡನ್ನೆಲ್ಲ ಸೆಟ್ಲ್ಮೆಂಟ್ಸ್ ಮಾಡಿರೋದು ಯಾರಣ್ಣ? ಸಿದ್ಧಾರ್ಥ ಮಾಲೂರು ಅಣ್ಣ, ಅವರೆಲ್ಲ ಕುಟ್ ಮಾತಾಡಿರೋದು.
ಕೇಳಮ್ಮ, ನವೀನನ್ ಜೊತೆಲಿ ಒಂದ್ ನಿಮಿಷ ಇರು, ಒಂದ್ ನಿಮಿಷ. ನವೀನನ್ ಜೊತೆಲಿ ನೀನ್ ವಿಡಿಯೋ ಕಾಲ್ ಏನೇನ್ ಮಾಡಿದ್ಯಾ ಎಲ್ಲ ಆನ್ ರೆಕಾರ್ಡ್ ಇದೆ ನನ್ನ ಹತ್ರ, ಆಯ್ತಾ?
ಇಲ್ಲ. ಅಯ್ಯೋ ಅಣ್ಣ,
ಅವ್ನು ನಿನ್ಗೆ ಎಷ್ಟು ಅಮೌಂಟ್ಗಳು ಕೊಟ್ಟಿದ್ದಾನೆ ಅವ್ನು ನಿನ್ಗೆ?
ನನಗ್ ಕೊಟ್ಟಿಲ್ಲ ಅಣ್ಣ, ಅವ್ನ್ ಕೊಟ್ಟಿರೋದು ಐದ್ ಸಾವಿರ ಅಣ್ಣ.
ಹಾ, ಬಿಡಮ್ಮ ಹೋಗ್ಲಿ.
ಐದ್ ಸಾವಿರ ಕೊಟ್ಟಿದ್ದಾನೆ ನನ್ಗ ಅವನು.
ಸರಿ, ನಾನ್ ಹೇಳೋದು ಯಾಕ್ ಬೇಕಮ್ಮ ಇವೆಲ್ಲ ನೀವು ಹೆಣ್ಮಕ್ಳಿಗೆ?
ಸರಿ, ನನ್ಗ ಅವ್ನು ಕೊಟ್ಟಿರೋದು ಐದ್ ಸಾವಿರ ಅಷ್ಟೇನೆ.
ಹಾ, ಮತ್ತೆ ಯಾಕ್ ಬೇಕು ಹೇಳಿ ನೋಡೋಣ.
ಅಲ್ಲಿ ಸಂಪತ್ ಸುಬ್ಬಯ್ಯನ್ಗೆ ನಾನೇ ಎಪ್ಪತ್ ಸಾವಿರ ಕೊಡ್ಬೇಕು, ಅವ್ನು ಎಪ್ಪತ್ ಸಾವಿರ ಕೊಡ್ಬೇಕಾಗಿತ್ತು.
ಹಾ,
ಅದ್ರ ಜೊತೆಗೆ ಇನ್ನ ಎಪ್ಪತ್ ಸಾವಿರ ಸೇರ್ಸ್ಕೊಟ್ಟವ್ನೆ.
ಈಗ ನೋಡಮ್ಮ, ಕಾನೂನು ಕಾನೂನು ಏನ್ ಹೇಳ್ತೋ ನಾವೆಲ್ಲ ಕಾನೂನಿಗೆ ತಲೆ ಬಗ್ಲೇಬೇಕು, ಆಯ್ತಾ? ಈ ಏನು ನೀನು ಮಾಡಿರೋಂಥ ತಪ್ಪುಗಳು ಅಲ್ಲಿ ಪೊಲೀಸ್ ಸ್ಟೇಷನ್ ಕೇಸ್ ರಿಜಿಸ್ಟರ್ ಆಗಿದೆ, ಕಾನೂನು ಹೋರಾಟ ಮಾಡೋಣ. ನಮ್ಗೇನು ವೈಯಕ್ತಿಕವಾಗಿ ನಿಮ್ಮ ಮೇಲೆ ನಮ್ಗೇನು ಟಾರ್ಗೆಟ್ ಏನಿಲ್ಲ, ಆಯ್ತಾ? ಒಂದು ದಲಿತ ಸಮುದಾಯದ ಒಬ್ಬ ಲೀಡರ್ನ ನೀನು ಬೀದಿಗೆ ಎಳಿತೆ ಅಂದಾಗ ಅವಾಗ ನಾವು ಹೋಗ್ಲೇಬೇಕಂತ ಪರಿಸ್ಥಿತಿ ಬಂದಿದೆ. ಅದೇನಿದೆ ಲೀಗಲ್ ಆಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನೋಡೋಣ. ಕೋರ್ಟು ಇದೆ, ದೊಡ್ಡವ್ರು ಇದ್ದಾರೆ, ಅದೇನ್ ಮಾಡ್ತಾರೆ ಮಾಡ್ಲಮ್ಮ.
ಅದು ಕೇಸ್ ವಾಪಸ್ ತಗೊಳ್ಳಿ ಅಣ್ಣ.
ಹ್ಮ್. ಅಲ್ಲಮ್ಮ, ನನ್ಗೆ ನಮ್ಮ ನೀನ್ ಭಾಸ್ಕರ್ ಪ್ರಸಾದ್ ಅವ್ರು ಕೇಳಮ್ಮ, ಆಯ್ತಾ?
ನನ್ನ ಹತ್ರ ಅಣ್ಣ ನೋಡು, ನನ್ನ ಹತ್ರ ನಿಜ ಅಣ್ಣ ಒಂದ್ ರೂಪಾಯಿ ದುಡ್ಡಿಲ್ಲ.
ಅಲ್ಲಮ್ಮ, ಭಾಸ್ಕರ್ ಪ್ರಸಾದ್ ಅವ್ರಿಗೆ ಕಾಲ್ ಮಾಡಿ ನೀನ್ ಏನೇನೋ ತಪ್ಪುಗಳನ್ನ ಮಾಡಿದ್ಯಾ.
ನನ್ಗೆ ಹತ್ತತ್ತು ರೂಪಾಯಿಗೂ ಕಷ್ಟ ಪಡ್ತೀನಿ ನಾನು. ಬರ್ದಿದ್ದೀರಲ್ಲ ತಪ್ಪನ್ನೇ ಒಪ್ಕೊಂಡ್ ಪತ್ರ ಬರ್ದ್ ಕೊಟ್ಟಿದ್ದೀನಲ್ಲಣ್ಣ.
ಒಂದ್ ನಿಮಿಷ, ಅದನ್ನ ನನ್ನ ಹತ್ರ ಹೇಳೋ ಪ್ರಯೋಜನ ಇಲ್ಲಮ್ಮ. ನಾನ್ ಕಂಪ್ಲೇಂಟ್ ಕೊಟ್ಟಿಲ್ಲ, ಭಾಸ್ಕರ್ ಪ್ರಸಾದ್ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರನ್ನ ಫೋನ್ ಮಾಡಿ ಕೇಳಿ, ನಿನ್ ಏನಿದೆ ಅವ್ರ ಹತ್ರ ಮಾತಾಡಮ್ಮ. ನನ್ನ ಹತ್ರ ಮಾತಾಡ್ರೆ ಏನ್ ಪ್ರಯೋಜನ? ನಾನೇನ್ ಕಂಪ್ಲೇಂಟ್ ಕೊಟ್ಟಿಲ್ಲ ನಿನ್ ಮೇಲೆ, ಆಯ್ತಾ?
ಅಣ್ಣ ಓಕೆ ಅಣ್ಣ, ಈಗ ಆಯ್ತು, ನನ್ನಿಂದ ತಪ್ಪಾಗ್ಬಿಟ್ಟಿದೆ.
ಹ್ಮ್
ನಾನ್ ಕ್ಷಮೆ ಎಲ್ಲರ ಹತ್ರನು ಕೇಳಿ ಒಂದ್ ಲೆಟ್ರ್ನು ಕೂಡ ಬರ್ದಿದ್ದೀನಿ. ಈಗ ಅದು ಮುಚ್ಚಿಸಿ ನೀವೊಂದ್ ಮಾತ್ ಮಾತಾಡ್ಬಿಡಿ ಅಣ್ಣ, ಆಯ್ತು.
ಹ್ಮ್.
ಇನ್ನು ಮುಂದೆ ನಾನು ನನ್ಗೆ ಎಲ್ಲ
ಅಲ್ಲ, ನೀನು ನನಗೆ ಮಾತಾಡೋಕ್ಕಿಂತ ಅವ್ರಿಗೆ ಮಾತಾಡಮ್ಮ, ಆಯ್ತಾ?
ಇಲ್ಲ, ನಾನ್ ಮಾತಾಡ್ತೀನಿ ಅಣ್ಣ, ಆಯ್ತು.
ಹ್ಮ್
ನೀವ್ ಒಂದ್ ಮಾತ್ ಹೇಳ್ಬಿಡಿ. ನಾನು ಇಲ್ಲಿಗ್ ಬಿಟ್ಬಿಟ್ಟು ನಿಮ್ಗೆ ಹೇಳ್ದಂಗ್ ಸೈದ್ಧಾಂತಿಕವಾಗಿ ತೊಡಸ್ಕೊಂಡು ಆದಷ್ಟು ನನ್ನ ಹೆಸರು ಮತ್ತೆ ಒಂದು ನಿಮ್ ದಾರಿಲೇ ನಡ್ಕೊಂಡ್ ಒಂದ್ ಹೆಸರು ಉಳಿಸ್ಕೋತೀನಿ ಇನ್ ಮುಂದೆ.
ಹ್ಮ್ ಹ್ಮ್. ಸರಿ ಆಯ್ತಮ್ಮ, ನಾನು ಮಾತಾಡ್ತೀರಮ್ಮ, ಅವರು ಸಾರ್ ಹತ್ರ ಮಾತಾಡ್ತೀನಿ.
ನಾನ್ ದಯವಿಟ್ಟು ಇಲ್ಲಿಗ್ ಬಿಟ್ಬಿಡೋಣ, ನನ್ ಮಗ್ಳಿಗ್ ಹುಷಾರಿಲ್ಲ, ಅಡ್ಮಿಟ್ ಮಾಡವ್ರೆ ಅಣ್ಣ.
ನನ್ನ ನನಗೆ ಏನಿಲ್ಲಮ್ಮ, ನಾನು ನೋಡು ಒಂದ್ ನಿಮಿಷ, ನೀವು ಮಾಡಿರೋ ಪಾಪ ಕರ್ಮಗಳು ನಿಮ್ಮನ್ನ ಸುತ್ಕೊಂಡಿದೆ, ಅರ್ಥ ಆಯ್ತಾ?
ನಾನು ಗೊತ್ತಾಯ್ತು ಅಣ್ಣ ಎಲ್ಲ.
ನೀವು ಇನ್ನೊಬ್ರು ಗಂಡ್ ಮಕ್ಳು ಜೀವನದಲ್ಲಿ ಇದೇ ತರ ನೀವು ಒಂದ್ ಲಕ್ಷ ಐವತ್ ಸಾವಿರ ಐದ್ ಲಕ್ಷ ದುಡ್ಡುಗಳು ವಸೂಲಿ ಮಾಡ್ಕೊಂಡು ನಾನು ಇಷ್ಟಪಡ್ತೀನಿ ಫೋಟೋಗಳು ಕಳ್ಸ್ಕೊಂಡು ಇವೆಲ್ಲ ಯಾಕಮ್ಮ ಇವೆಲ್ಲ ನಾನ್ ಸೆನ್ಸ್ ಮಾಡೋ ಕೆಲ್ಸಗಳು ಯಾಕಮ್ಮ ಮಾಡ್ತೀರಾ?
ಅಣ್ಣ ನೋಡಿ, ನಾನು ನಾನು ಅಣ್ಣ ಹೇಳ್ತೀನಿ, ನಾನು ನಿಜ ಹೇಳ್ತಿದ್ದೀನಿ.
ಮತ್ತೆ ಹೆಣ್ಮಕ್ಳು ಇದಕ್ಕೆ
ಸಂಪತ್ ಹತ್ರ ನನ್ ದುಡ್ಡು ಜೊತೆಗೆ ಅವ್ನ ಎಪ್ಪತ್ ಸಾವಿರ ಅವರೇ ಮಾತಾಡಿದ್ದು, ದುಡ್ಡಿನ ಬಗ್ಗೆ ಗೊತ್ತಿಲ್ಲ.
ಸಂಪತ್ತೆಲ್ಲ ಹೇಳ್ದ ಬಿಡಮ್ಮ ನನ್ಗೆಲ್ಲ ಸಂಪತ್ತು ನವೀನ ಇನ್ಯಾರೋ ಮೈಸೂರನ್ನೆಲ್ಲ ಹೇಳಿದ್ರು ಡೀಟೇಲ್ಸ್ ಏನೇನಿದೆ ಅಂತ.
ಯಾರಣ್ಣ ಮೈಸೂರು?
ಎಲ್ಲ ನೀನ್ ಯಾರ್ಯಾರಿಗೆ ಚಾಟಿಂಗ್ ಮಾಡಿದ್ಯಾ ಎಲ್ಲ ಸುಮಾರು ಒಂದ್ ಐನೂರು ಪೇಜ್ ಆಗುತ್ತೆ ನೀನ್ ಚಾಟಿಂಗ್ ಮಾಡಿರೋದು. ಹ್ಮ್.
ಯಾವ್ದಣ್ಣ ಐನೂರು ರೂಪಾಯಿ ಅದೆಲ್ಲ? ಮೈಸೂರು ಯಾರಣ್ಣ? ಯಾರ ನನಗೆ ಗೊತ್ತಿಲ್ಲ ಮೈಸೂರು.
ಬರ್ತಾರೆ ಬರ್ತಾರೆ ನಾಳೆ ಎಲ್ಲ ಬರ್ತಾ ಇದಾರಮ್ಮ ಎಲ್ಲ ಬೆಂಗಳೂರಿಗೆ ಎಲ್ಲ ಬಂದೇನೋ ಪ್ರೆಸ್ ಮೀಟ್ ಮಾಡ್ತಾರಂತೆ ಪ್ರೆಸ್ ಕ್ಲಬ್ ಅಲ್ಲಿ. ಕಮಿಷನರ್ ಎಲ್ಲ ಕಂಪ್ಲೇಂಟ್ ಕೊಡ್ತಾರಂತೆ. ನನಗೆಲ್ಲ ಫೋನ್ ಮಾಡಿದ್ರು ಹಿಂಗ್ ಹಿಂಗ್ ಅಣ್ಣ ಅಂತ. ನಾನು ಮೋಸ ಆಗಿದ್ದೀನಿ, ನನ್ಗೂ ನನ್ಗೂ ದುಡ್ಡೆಲ್ಲ ಇಸ್ಕೊಂಡವ್ರೆ, ನನ್ಗೂ ಬ್ಲಾಕ್ ಮೇಲ್ ಮಾಡಿದಾರೆ ಅಂತ ಹೇಳಿದಾರಮ್ಮ.
ಆ- ಅಣ್ಣ ಅಷ್ಟೆಲ್ಲ ನಾನ್ ದುಡ್ಡು ಮಡಗಿದ್ರೆ, ನಾನೆಲ್ಲ ನಾನ್ ದುಡ್ಡು ಅಷ್ಟೆಲ್ಲ ನಾನ್ ಮಾಡಿದ್ರೆ ನಾನ್ ಯಾಕಣ್ಣ ಇನ್ನೊಬ್ರ ಮನೆ ಪಾತ್ರೆ ತೊಳಿತಿದ್ದೆ?
ಹ್ಮ್. ಏನೋ ನನ್ಗೆ ಗೊತ್ತಿಲ್ಲಮ್ಮ ನಿಮ್ ಪರ್ಸನಲ್ ಏನಿದೆಯೋ.
ನನ್ಗೆ ಯಾಕಣ್ಣ ಹತ್ತು ರೂಪಾಯಿಗೂ ನಾನ್ ಕಷ್ಟಪಡೋ ಪರಿಸ್ಥಿತಿ ಬಂತು.
ಹ್ಮ್.
ನಮ್ಮ ನನ್ ಮಗಳು ಇವತ್ತು ಅಡ್ಮಿಟ್ ಮಾಡವ್ರೆ ಅಣ್ಣ. ನಮ್ಮ ಮಗಳಿಗೆ ಹುಷಾರಿಲ್ದ ಅಂತ ದುಡ್ಡಿಲ್ದ ನಮ್ಮ ಅವ್ವನ್ನೇ ಬೇಡ್ಕೊಂಡಿದ್ದೀವಿ, ಹೆಂಗಾರು ಮಾಡಿ ತೋರ್ಸು ಅಂತ.
ಆಯ್ತು ಈಗ.
ತಗೊಂಡ್ ನನ್ ಮೊಬೈಲ್ ನೋಡೋಣ, ನನ್ನ ಅಕೌಂಟ್ ನೋಡೋಣ, ನನ್ನ ಅಕೌಂಟ್ ತಗೊಂಡ್ ನೋಡಿ.
ಹ್ಮ್.
ನನ್ನ ನಂದು ಅಂತ ಏನೈತೆ ಅಂತ ನೋಡಿ, ನಂದು ಅಂತ ಒಂದ್ ಚಂಬಿಲ್ಲ ಅಣ್ಣ ನನ್ನ ತಾವು.
ಸರಿ ಮಾತಾಡ್ತೀರಮ್ಮ ಸಾರ್ಗೆ, ಭಾಸ್ಕರ್ ಪ್ರಸಾದ್ ಅವ್ರು ಕಾಲ್ ಮಾಡ್ತೀನಿ.
ಮಾತಾಡ ದಯವಿಟ್ಟು ಇಲ್ಲಿ ಮುಗಿಸ್ಬಿಟ್ಟಿದ್ದು ಕೇಸ್ ಅಣ್ಣ, ನೀವೇ ಕ್ಲಿಯರ್ ಮಾಡ್ಸಿ ಇದ್ ಮಾಡ್ಕೊಟ್ಬಿಡಿ ಅಣ್ಣ. ದುಡ್ಡು ಇಲ್ಲ ಅಣ್ಣ ನನ್ ತಾವು.
ಅಲ್ಲ, ನಾನ್ ನಿನ್ ಸಪೋರ್ಟ್ಗೆಲ್ಲ ಬರಕ್ಕಾಗಲ್ಲಮ್ಮ. ನಾನು ಒಂದ್ಸರಿ ಬಂದು ನನ್ ಮರ್ಯಾದೆ ಹಾಳ್ ಮಾಡ್ಕೊಂಡೆ. ಇವತ್ತು ಆ ಸಂಧ್ಯಾ ಪವಿತ್ರ ನಾಗರಾಜ್ ನನ್ ಬಗ್ಗೆ ಫೇಸ್ಬುಕ್ ಅಲ್ಲಿ ಹಾಕ್ತಾಳೆ ಅನ್ನೋದಕ್ಕೆ ಕಾರಣನೇ ನೀನೇನೆ, ಅರ್ಥ ಆಯ್ತಾ? ಹಾ ನಿನ್ ಹಾ ಮತ್ತೆ
ಅಣ್ಣ ಅವಳು ನನ್ಗೆ ಹಂಗೆ ಹಿಂಗೆ ಅಂತ ನಿಮ್ ಬಗ್ಗೆ ತುಂಬಾ ಹೇಳಿದ್ಲು. ನಿಮ್ಗೂ ಹೇಳುದ್ನಲ್ಲ ನಾನು ಹಿಂಗೆ ಮಾತಾಡ್ತವಳೆ ಅಂತ.
ಹೇಳಮ್ಮ, ಒಂದ್ ವಿಚಾರ ಹೇಳ್ತೀನಿ ಕೇಳಿ. ನಾಯಿ ನರಿಗಳು ಸಾವಿರ ಮಾತಾಡ್ಕೊಳ್ಳಿ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ನಾವೇನು ನಮ್ಮ ನಮ್ಮ ನಡೆ ನುಡಿ ನಾವು ಕರೆಕ್ಟಾಗಿದ್ರೆ ಯಾವಳಿಗೂ ಎದುರಂತ ಅವಶ್ಯಕತೆ ನಮ್ಗಿಲ್ಲ, ಅರ್ಥ ಆಯ್ತಾ? ನಾವು ಪರ್ಫೆಕ್ಟ್ ಆಗಿ ಇದ್ದೀವಿ. ತಪ್ಪು ಮಾಡ್ತಾರೆ, ಎಲ್ಲರೂ ತಪ್ಪು ಮಾಡ್ತಾರೆ.
ಈಗ ಅಣ್ಣ ನೋಡಿ, ನಾನು ನಾನು
ಕೇಳಮ್ಮ ಒಂದ್ ನಿಮಿಷ, ಒಂದ್ ಸೆಕೆಂಡ್ ಇರು. ಈಗ ನೂರು ಒಳ್ಳೆ ಕೆಲಸ ಮಾಡಿ ಒಂದು ತಪ್ಪು ಮಾಡ್ದಾಗ ಒಂದು ನೆತ್ತಿಡ್ದು ಮಾತಾಡ್ರಿ ಏನಾಗುತ್ತೆ ಹೇಳಿ ನೋಡೋಣ, ಅಲ್ವಾ?
ಹಂಗೆ ಆಗೋದು. ಹೌದು ಹೌದು ಅಣ್ಣ, ನನ್ ಪರಿಸ್ಥಿತಿನೂ ಹಂಗೆ ಆಗ್ಬಿಟ್ಟಿದೆ ಇವಾಗ.
ಸೊ ಹಂಗೆ ನಾವು ನಾವು ಮೂವತ್ತು ವರ್ಷ ಸಮಾಜದಲ್ಲಿ ಎಷ್ಟು ಹೋರಾಟ ಮಾಡಿದ್ದೀವಿ, ಎಷ್ಟು ತ್ಯಾಗ ಮಾಡಿದೀವಿ ಅನ್ನೋದೆಲ್ಲ ಆನ್ ರೆಕಾರ್ಡ್ ಇದೆ, ಅರ್ಥ ಆಯ್ತಾ? ಬಟ್ ನೀವುಗಳು ಮಾಡೋ ಕೆಲಸಗಳಿಂದ ಎಷ್ಟೋ ಜನ ಲೀಡರ್ಗಳು ಜೀವನ ಹಾಳಾಗ್ ಹೋಗ್ತದೆ, ಅದನ್ನ ಮೈಂಡಲ್ಲಿ ಇಟ್ಕೊಳ್ಳಿ ಅಷ್ಟೇ.